ಕಾನೂನು ಬಗ್ಗೆ ತಿಳಿದುಕೊಂಡರೆ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ನೆಮ್ಮದಿಯಾಗಿ ಜೀವನ ನಡೆಸಿಕೊಂಡು ಹೋಗಲು ಸಾಧ್ಯ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ.ಕೆ. ರವಿಕಾಂತ್ ತಿಳಿಸಿದರು. ನಗರದ ಶ್ರೀಗಂಧದ ಕೋಟೆ ಆವರಣದಲ್ಲಿರುವ ಬಾಲಕ ಮತ್ತು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಮಾನವ ಹಕ್ಕುಗಳ ಪ್ರಜಾನೀತಿ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳಿಗೆ ಮಾನವ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿ ದೆಸೆಯಿಂದಲೇ ಕಾನೂನುಗಳ ಬಗ್ಗೆ ತಿಳಿದರೆ ಮುಂದೆ ಯಾವ ಸಂಕಷ್ಟಕ್ಕೂ ಸಿಲುಕುವುದಿಲ್ಲ. ಕಾನೂನಿಗೆ ಸಂಬಂಧಿಸಿದ ಇಂತಹ ಕಾರ್ಯಕ್ರಮಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷ ಚಂದ್ರಶೇಖರ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಮಾನವ ಹಕ್ಕುಗಳ ಪ್ರಜಾನೀತಿ ಸಮಿತಿ ಜಿಲ್ಲಾಧ್ಯಕ್ಷ ಎಂಜಿ ರಮೇಶ್, ಮಾನವ ಹಕ್ಕುಗಳ ವೇದಿಕೆ ರಾಜ್ಯ ಸಂಘಟನಾ ಸಂಚಾಲಕ ಆರ್ ಮರಿಜೋಸೆಫ್, ನಿವೃತ್ತ ಯೋಧ ಪುಟ್ಟಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಏನು ಪಾಠ ಪ್ರವಚನಗಳನ್ನ ಕೇಳೋದಾಗ್ತದೆ. ಆದ್ರೆ ಕಾನೂನಿನ ಬಗ್ಗೆ ಮಾಹಿತಿ ತಿಳ್ಕೊಳ್ಳುವಂತ ಅವಕಾಶಗಳು ನಿಮಗೆ ಕಡಿಮೆ ಸಿಗ್ತದೆ. ನಿಮಗೆ ಒಂದು ತಿಳಿದಿರ್ಲಿ, ignorance of law is no excuse ಅನ್ನುವಂತ ಒಂದು ಸಿದ್ಧಾಂತ ಇದೆ. ನಾನು ನಿಮ್ಮ ಶಾಲೆಗೆ ಬಂದಾಗೆಲ್ಲ ಈ ಮಾತು ಹೇಳ್ತಾ ಇರ್ತೀನಿ. ಯಾಕೆ ನಾನು ನಿಮ್ಗೆ ಹೇಳ್ತೀನಿ ಅಂತಂತಂದ್ರೆ, ಕಾನೂನಿನಲ್ಲಿ ಏನು ಕಾನೂನಿನ ಅಜ್ಞಾನ ಕ್ಷಮಾರ್ಹವಲ್ಲ ಅನ್ನುವಂತ ಒಂದು ತತ್ವ ಬರೆದಿಟ್ಬಿಟ್ಟಿದ್ದಾರೆ. ಈಗ ನೀವು ಏನೋ ಒಂದು ತಪ್ಪು ಮಾಡಿಬಿಟ್ಟು ನ್ಯಾಯಾಲಯದ ಮುಂದೆ ಬಂದು ನನಗೆ ಈ ಒಂದು ಕಾನೂನಿನ ಬಗ್ಗೆ ಜ್ಞಾನ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ, ನನಗೆ ಕ್ಷಮೆ ಕೊಡಿ ಅಂತಂತ ಹೇಳಿ ಅನ್ನುವಂತ ಒಂದು ವಾದವನ್ನು ನೀವು ನ್ಯಾಯಾಲಯದಲ್ಲಿ ಅಥವಾ ನ್ಯಾಯಾಧೀಶರ ಮುಂದೆ ಮಂಡನೆ ಮಾಡೋದಕ್ಕೆ ಆಗಲ್ಲ. ಯಾಕೆಂದ್ರೆ ಕಾನೂನಿನಲ್ಲಿ ಆಗ್ಲೇ ತತ್ವ ಇದೆ, ಏನು ignorance of law is no excuse ಅಂತ. ಅದಕ್ಕೇನೆ ಕಾನೂನಿನ ಬಗ್ಗೆ ನಮ್ಮ ಒಂದು ದೈನಂದಿನ ಒಂದು ಚಟುವಟಿಕೆಗಳಲ್ಲಿ ನಾವು ಸಮಾಜದಲ್ಲಿ ನೆಮ್ಮದಿಯಾಗಿ ಅಥವಾ ತೃಪ್ತಿದಾಯಕವಾದಂತಹ ಒಂದು ಜೀವನವನ್ನು ನಡೆಸಿಕೊಂಡು ಹೋಗೋದಕ್ಕೆ ಕಾನೂನಿನ ಬಗ್ಗೆ ಜ್ಞಾನ, ಅರಿವು, ಜಾಗೃತಿ ಬಹಳ ಮುಖ್ಯ. ಕಾನೂನನ್ನು ತಿಳಿದುಕೊಳ್ಳದೆ ಏನಾದರೂ ಸಂಘರ್ಷಕ್ಕೆ ಒಳಗಾಗಿ ನಾವೇನಾದ್ರೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡ್ವಿ ಅಂತಂತಂದ್ರೆ ಮುಂದೆ ನಮ್ಮನ್ನ ಕಾಪಾಡೋದಕ್ಕೆ ಯಾರು ಬರಲ್ಲ. ಅದಕ್ಕೇನೆ ಪ್ರತಿಯೊಬ್ಬ ಮ- ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ, ನೀವು ಸ್ಟೂಡೆಂಟ್ಸ್ಗೂ ಅನ್ವಯ ಆಗುತ್ತೆ ಅದು, ಕಾನೂನುಗಳ ಬಗ್ಗೆ ಬೇಸಿಕ್ ನಾಲೆಡ್ಜ್ ನಮಗೆ ಬೇಕೇ ಬೇಕು. ನಮಗೆ ಈ ಕಾನೂನಿನ ವಿಷಯ ನಮ್ಗೇನು ಬೇಕಾಗಿಲ್ಲ ಅಂತಂತ ತಿಳ್ಕೊಂಡ್ರೆ ಮುಂದೆ ಏನಾದರೂ ಅನಾಹುತಗಳು ಸಂಭವಿಸಿದ್ರೆ ಅದರಿಂದ ನೀವು ಹೊರಗೆ ಬರೋದಕ್ಕೆ ಬಹಳ ಕಷ್ಟ ಪಡಬೇಕಾಗ್ತದೆ. ಅದಕ್ಕೇನೆ ಮೊದಲೇ ಏನೋ prevention is better than cure ಅಂತಂತ ಇದೆ. ನಾವು ಮೊದಲೇ ಏನೋ ಸಮಸ್ಯೆಗಳಿಗೆ ಸಮಸ್ಯೆಗಳನ್ನ ತಂದುಕೊಳ್ಳೋದಕ್ಕೆ ಮೊದಲೇ ಕಾನೂನಿನ ಬಗ್ಗೆ ತಿಳ್ಕೊಂಡಿದ್ರೆ ಬಹಳ ಒಳ್ಳೇದು. ಕಾನೂನಿನ ಬಗ್ಗೆ ತಿಳ್ಕೊಂಡಿದ್ರೆ ನಾವು ತಪ್ಪುಗಳನ್ನ ಮಾಡುವಂತ ಪ್ರಮೇಯಗಳು ನಮಗೆ ಬರುವುದಿಲ್ಲ. ಹಾಗಾಗಿ ಕಾನೂನಿನ ಕಮ್ಮಟೆಗಳು ಅಥವಾ ಕಾನೂನಿಗೆ ಸಂಬಂಧಪಟ್ಟಂತೆ ಏನಾದರೂ ಕಾರ್ಯಕ್ರಮಗಳು ಆಯೋಜನೆ ಆದ್ರೆ ನೀವು ಅದರ ಸದುಪಯೋಗವನ್ನು ಪಡ್ಕೋಬೇಕು. ಸೊ ಇದನ್ನೆಲ್ಲ ನೀವು ಮಾಡಿ ಅಂತಂತ ಹೇಳ್ತಾ.